ಭಾಳ ಸಂತೋಷ ಮೋದಿಯವರು ಬಂದು ಯುವಕರ ಉದ್ಯೋಗಕ್ಕೆ ಏನೋ ಪ್ಲ್ಯಾನ್ ಆಫ್ ಆ್ಯಕ್ಷನ್ನು, ರೈತರಿಗೆ ಯಾಕೆ ದುಡ್ಡು ಡಬಲ್ ಮಾಡಲಿಲ್ಲ, ಗ್ಯಾಸ್ ಬೆಲೆ ಯಾಕೆ ಇಳಿಸಲಿಲ್ಲ, ಭ್ರಷ್ಟಾಚಾರ ಏನು ಆಡ್ತಾ ಇದೆ, ಕೆಂಪಣ್ಣನ ಅರ್ಜಿಗೆ ಯಾಕಿನ್ನ ಉತ್ತರ ಕೊಡಲಿಲ್ಲ, PSI ಸ್ಕ್ಯಾಮ್ನ ಯಾಕಿನ್ನ ಮಿನಿಸ್ಟ್ರುಗಳನ್ನ ಜವಾಬ್ದಾರಿ ಮಾಡಲಿಲ್ಲ, ಯತ್ನಾಳ್ ಸ್ಟೇಟ್ಮೆಂಟು, ನಿರಾಣಿ ಸ್ಟೇಟ್ಮೆಂಟು, ಇವಕ್ಕೆಲ್ಲ ಕೂಡ ಬಹುಶಃ ಅವ್ರು ಉತ್ತರ ಕೊಟ್ಟರೆ ಭಾಳ ಒಳ್ಳೆಯದು. ಮ್ಯಾನಿಫೆಸ್ಟೋಲ್ಲಿ ಏನು ಮ್ಯಾನಿಫೆಸ್ಟೋ ಇತ್ತು ಆ ಮ್ಯಾನಿಫೆಸ್ಟೋನ ಕೂಡ ಇಂಪ್ಲಿಮೆಂಟ್ ಮಾಡಲಿಲ್ಲ ಅವರು. ಬರೀ ಭರವಸೆಗಳ ಸರ್ಕಾರ, ಬಿ ರಿಪೋರ್ಟ್ಸ್ ಸರ್ಕಾರ. ಇದಕ್ಕೆ ಅವರು ಉತ್ತರ ಕೊಟ್ಟರೆ ನಮ್ಗೆ ಹೇಳೋದು ಬದಲು ಅವರು ನಾನು ಹೇಳೋದಲ್ಲ, ಅವ್ರ ಪಾರ್ಟಿಯವರೇ ಹೇಳಿದ್ದ ವೈಸ್ ಚಾನ್ಸಲರಲ್ಲಿ ಏನು ಭ್ರಷ್ಟಾಚಾರ ಆಗ್ತಾಯಿದೆ, ನಿನ್ನೆ ಪ್ರಜಾವಾಣಿಲಿ ಬಂದಿದೆ ನೋಡಿ ಭ್ರಷ್ಟಾಚಾರ, ಆಲ್ ಅಪಾಯಿಂಟ್ಮೆಂಟ್ ಇಂಜಿನಿಯರ್ಸು, ಇದಕ್ಕೆಲ್ಲ ಉತ್ತರ ಕೊಟ್ಬಿಟ್ಟು ಜನರಿಗೆ ಯಾವ ರೀತಿ ಇಂಥವ್ರನ್ನೆಲ್ಲ ನಾ ತಿನ್ನೋದೂ ಇಲ್ಲ, ತಿನ್ನೋಕ್ಕೂ ಬಿಡಲ್ಲ ಅಂತ ಹೇಳಿದ್ರಲ್ಲ, ಇದೆಲ್ಲ ತಿಂತವ್ರಲ್ಲ, ಇದಕ್ಕೇನು ಅವರು ಕ್ರಮ ಕೈಗೊಳ್ತಾ ಇದ್ದಾರೆ ಅಂಥೇಳಿ ತಿಳಿಸ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಸರ್, ಪದೇ ಪದೇ ರಾಜ್ಯಕ್ಕೆ ಬರ್ತಿದ್ದಾರೆ, ಈಗ ಯಾಕೆ?
ಇಲ್ಲೆಲ್ಲ ಜನ ವಿಪರೀತ ಫ್ಲಡ್ ಆದಾಗ ಬೇರೆ ಬೇರೆ ಸಂದರ್ಭದಲ್ಲಿ ಯಾವಾಗೂ ಬರಲಿಲ್ಲ, ಬಂದು ಏನೂ ಘೋಷಣೆ ಮಾಡಲಿಲ್ಲ. ಈಗ ಪಾಪ ಎಲೆಕ್ಷನ್ ಹತ್ರ ಅಲ್ಲ, ಚಾಕ್ಲೇಟ್ಗಳು ಕೊಡೋಕ್ಕೆ ಬರ್ತಾಯಿದ್ದಾರೆ.
ಸರ್, ಬಿಜೆಪಿಯಲ್ಲಿ ಮೋದಿ ಬಿಟ್ಟರೆ ಬೇರೆ ಯಾರು ಇಲ್ವಾ?
ಚಾಕ್ಲೇಟ್
ಮೋದಿನೇ ಯಾಕೆ ಕರೆಸ್ತಾರೆ ಅಂತ.
ಮಾಡಲಿ ಅವ್ರು, ಮೋದಿ ಅವ್ರ ಪಾರ್ಟಿ ಲೀಡ್ರ್ ಅವ್ರು ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಮೋದಿ ಬಂದರೆ ಏನು ಆಗೋದಿಲ್ಲ ಇಲ್ಲಿ.
ಅಲ್ಪಸಂಖ್ಯಾತರ ಬಗ್ಗೆ ಸಾಫ್ಟ್ ಕಾರ್ನರ್ ಆಗಿದೆ.
ಈಗ ಅಲ್ಪಸಂಖ್ಯಾತ ಅಂತ ಅಲ್ಪಸಂಖ್ಯಾತರಿಗೆ ಕೊಡಬಾರ್ದು ಕೀಳ ಕೊಟ್ಬಿಟ್ಟು ಊರು ದೇಶ ಮನೆ ಬಿಟ್ಬಿಟ್ಟು ಪಾಪ ಅವ್ರು ಯಾರು ಬದುಕಕ್ಕೆ ಕಷ್ಟ ಮಾಡೋಂಥ ಪರಿಸ್ಥಿತಿ ಬಂದ್ಬಿಟ್ಟು ಈಗ ಅಲ್ಪಸಂಖ್ಯಾತರೆಲ್ಲ ಒಗ್ಗಟ್ಟಾಗಿ ಇಡೀ ವಿಶ್ವದಲ್ಲೆಲ್ಲ ಮುಗಿತಾ ಇದ್ದಾರೆ. ಅದಕ್ಕೆ ಈಗ ಅಲ್ಪಸಂಖ್ಯಾತರಲ್ಲಿ ಸಾಫ್ಟ್ ಮಾಡೋದು ಏನು ಸಾಫ್ಟು? ಇವರು ಮಾರಲ್ ಪೊಲೀಸಿಂಗ್ ಅಂದ್ಬಿಟ್ಟು ಇಲ್ಲಿ ಹುಬ್ಳಿಲಿ ಏನು ಮಾಡಿದ್ರು, ಮಂಗಳೂರಲ್ಲಿ ಏನು ಮಾಡಿದ್ರು, ಶಿವಮೊಗ್ಗಲ್ಲಿ ಏನು ಮಾಡಿದ್ರು, ಬೆಂಗಳೂರಲ್ಲಿ ಏನು ಮಾಡಿದ್ರು, ಎಲ್ಲ ಕೇಸ್ಗಳು ಹಾಕ್ಬಾರ್ದು ಕೇಸ್ಗಳು ಹಾಕಿ ಪಾಪ ಮಕ್ಕಳೆಲ್ಲ ನಮ್ಮ ಅಣ್ಣ ತಮ್ಮದಿರು ಇದ್ದಂಗೆ ಹುಡುಗರುಗಳು ಎಲ್ಲರೂ ಹೋಗಿ ಪಾಪ ಅಮಾಯಕರೆಲ್ಲ ಜೈಲಲ್ಲಿದ್ದಾರೆ. ಇದು ಅವರ ಕೊಡುಗೆ, ಅವರ ಸಾಧನೆ ಅಂದರೆ ಹಿಂಗೆ ತೊಂದರೆ ಕೊಟ್ಟು ಬೇರೆ ಜನರಿಗೆ ಕಿರುಕುಳ ಕೊಟ್ಬಿಟ್ಟು ಜೈಲಿಗೆ ಹಾಕೋದೇ ಅವರ ಸಾಧನೆ.